ಅದರ ಫಲವಾಗಿ ತಾವೆಲ್ಲ ಗಮನಿಸ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಪ್ರಚಾರ ಸಭೆಗಳಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಲ್ಲ ರಾಜಕಾರಣಿಗಳು ನಾವು ಅಧಿಕಾರಕ್ಕೆ ಬಂದರೆ ನಾವು ಇದನ್ನು ತುರ್ತಾಗಿ ಮೂರನೇ ಹಂತದ ಶುದ್ಧೀಕರಣ ಮಾಡೇ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟರು, ಮತಗಳನ್ನು ಗಿಟ್ಟಿಸಿಕೊಂಡ್ರು. ಅದರ ಅದನ್ನು ತಮ್ಮ ಚುನಾವಣೆಯ ಲಾಭಕ್ಕಾಗಿ ಬಳಸ್ಕೊಂಡು ಇವತ್ತು ಅಧಿಕಾರ ಬಂದ ಮೇಲೆ ಇವತ್ತು ಚುನಾ ಏನು ಬಜೆಟ್ ಮಂಡಿಸಿದ್ದಾರೆ, ಅದರಲ್ಲಿ ಈ ಈ K C valley, H N valley ಯೋಜನೆಗಳ ಮೂರನೇ ಹಂತದ ಶುದ್ಧೀಕರಣಕ್ಕೆ ಇವತ್ತು ತಿಲಾಂಜಲಿಯನ್ನು ಆಡಿದ್ದಾರೆ. ಅವರಿಗೆ ಅದರ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಅದರಲ್ಲಿ ಕೇವಲ ನೋಡಿ, ಇವತ್ತು ಇಡೀ ಕರ್ನಾಟಕದಲ್ಲಿ ಡ್ಯಾಮ್ಗಳನ್ನು ಕಟ್ಟಿ ಬೇರೆ ಬೇರೆ ಜಿಲ್ಲೆಗಳಿಗೆ ಸಾವಿರಾರು ಕೋಟಿ ರೂಪಾಯಿಗಳ ಒಂದು ವೆಚ್ಚವನ್ನು ಮಾಡಿ ಆ ಜಿಲ್ಲೆಗಳ ರೈತರಿಗೆ, ನಮ್ಮ ಅಣ್ಣತಮ್ಮಂದರಿಗೆ ನೀರಾವರಿ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ, ಕುಡಿಯಲಿಕ್ಕೆ ಪರಿಶುದ್ಧವಾದಂಥ ನೀರನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಆದರೆ ನಾವು ಈ ಆಂಧ್ರದ ಗಡಿಯಲ್ಲಿರ್ತಕ್ಕಂಥ ಈ ನತದೃಷ್ಟ ಜಿಲ್ಲೆಗಳು, ಶಾಪಗ್ರಸ್ತ ಜಿಲ್ಲೆಗಳಿಗೆ ಇವತ್ತು ಪರಿಶುದ್ಧವಾದಂಥ ಕುಡಿಯುವ ನೀರನ್ನು ಕೊಡಲಿಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ಯಾವುದೇ ಸರ್ಕಾರ ಆಡಳಿತ ಮಾಡಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ, ಅವರಿಗೆ ಆಡಳಿತ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ. ದಯಮಾಡಿ ಇಂಥ ಸರ್ಕಾರಗಳನ್ನು ಮುಂದಿನ ದಿನಗಳಲ್ಲಿ ಜನರು ಕಿತ್ತೊಗಿಬೇಕು ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳಬೇಕಾಗ್ತದೆ. ಇವತ್ತು ಯಾವ ಜಿಲ್ಲೆಗಳ ನೀರಿನ ಸಮಸ್ಯೆಯ ಬಗ್ಗೆ ಹೋರಾಟಗಳಾದಾಗ ನಾವು ಬೆಂಬಲ ಕೊಡ್ತೀವಿ, ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕೋಲಾರದವರು, ಚಿಕ್ಕಬಳ್ಳಾಪುರದವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳವರು ನಮ್ಮ ಧರಣಿಗಳಿಗೆ ಬಂದು ಯಾರ್ಯಾರು ಬೆಂಬಲ ಕೊಟ್ಟಿದ್ದರೋ ಅದರಲ್ಲಿ ಬಹುತೇಕರು ಇವತ್ತು ವಿಧಾನಸಭಾ ವಿಧಾನಸಭೆ ಪ್ರವೇಶವನ್ನು ಮಾಡಿದ್ದಾರೆ. ಆದರೆ ವಿಧಾನಸಭಾ ಅಧಿವೇಶನಗಳು ನಡೆದಾಗ ಇಂಥ ಅತ್ಯಂತ ಜ್ವಲಂತವಾದಂಥ ಈ ಜಿಲ್ಲೆಗಳಲ್ಲಿ ನೀರು ಅನ್ನುವಂಥದ್ದು ಈ ಜಿಲ್ಲೆಗಳ ಆರ್ಥಿಕ ಚೈತನ್ಯ ಮಾಡುವಂಥ ಒಂದು ನೀರಾಗಿದೆ, ಈ ಜಿಲ್ಲೆಗಳ ಆರೋಗ್ಯವನ್ನು ವೃದ್ಧಿ ಮಾಡುವಂಥ ನೀರಾಗಿದೆ, ಈ ಜಿಲ್ಲೆಗಳ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಕೊಡುವಂಥದ್ದು ನೀರಾಗಿದೆ, ಈ ಜಿಲ್ಲೆಗಳ ಏನು ಜಿ ಡಿ ಪಿಗೆ ಕೊಡುಗೆಯನ್ನು ಕೊಡುವಂಥದ್ದು ಇವತ್ತು ಆ ನೀರಾಗಿದೆ. ಈ ಮುಂದಿನ ಪೀಳಿಗೆಗಳ, ನಮ್ಮ ಮುಂದಿನ ಪೀಳಿಗೆಗಳೇನಿದ್ದಾವೆ ಇವರ ಭವಿಷ್ಯವನ್ನು ರೂಪಿಸುವಂಥದ್ದು ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಆ ನೀರಾಗಿದೆ. ಅಂತ ನೀರಿನ ವಿಚಾರದಲ್ಲಿ ಚಕಾರವನ್ನು ಎತ್ತದೇ ಇರತಕ್ಕಂಥದ್ದು ಇವತ್ತು ನಿಜವಾಗ್ಲೂ ನಾವೇ ನಾವೆಲ್ಲ ಇವ್ರನ್ನ ಇವ್ರ ಇವ್ರನ್ನ ರಾಜಕಾರಣಿಗಳು ಅಥವಾ ಚುನಾಯಿತ ಜನಪ್ರತಿನಿಧಿಗಳು ಅನ್ಬೇಕಾ ಅಥವಾ ಆಡಳಿತ ಪಕ್ಷದ ತೊತ್ತುಗಳು ಇವರೆಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬ ನಾ ಬಾಲ ಅಲ್ಲಾಡಿಸ್ಕೊಂಡು ಬರ್ತಾ ಇರ್ತಕ್ಕಂಥ ತೊತ್ತುಗಳ ಅಂತ ಹೇಳ್ಬೇಕಾ ಅನ್ನುವಂಥ ಸಂಕಟ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ನಾವು ಈ ಮೂರು ಜಿಲ್ಲೆಗಳ ಎಲ್ಲ ಜನಸಾಮಾನ್ಯರಲ್ಲಿ ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತಿದ್ವಿ. ಪಕ್ಷಾತೀತವಾಗಿ ನೀವು ಎಲ್ಲ ಇವತ್ತು ಎಲ್ಲ ಪಕ್ಷಗಳವರು ಇವತ್ತು ವಿಧಾನಸಭೆ ಪ್ರವೇಶ ಮಾಡಿದ್ದಾರೆ. ಈ ಮೂರು ಜಿಲ್ಲೆಗಳಿಂದ ಕಾಂಗ್ರೆಸ್ನವರು ಅನೇಕ ಜನ ಇದ್ದಾರೆ, ಜೆ ಡಿ ಎಸ್ನವರು ಕೆಲವರು ಇದ್ದಾರೆ, ಬಿ ಜೆ ಪಿಯವರು ಕೆಲವರು ಇದ್ದಾರೆ ಮೂರು ಜಿಲ್ಲೆಗಳಲ್ಲಿ. ಹಾಗಾಗಿ ಯಾವ್ಯಾವ ಪಕ್ಷದವರು ನೀವು ಮತ ಹಾಕಿದ್ದೀರಿ ಅವ್ರಿಗೆ ನೀವು ಒತ್ತಾಯ ಮಾಡಬೇಕು. ಏನು ಸಪ್ಲಿಮೆಂಟ್ ಬಜೆಟ್ ಏನು ಕೊನೆ ದಿನ, ಬಜೆಟ್ನ ಕೊನೆ ದಿನ ಸಪ್ಲಿಮೆಂಟ್ರಿ ಬಜೆಟ್ ಅಂತ ಏನು ಘೋಷಣೆ ಆಗುತ್ತೆ, ಆ ಸಪ್ಲಿಮೆಂಟ್ರಿ ಬಜೆಟಲ್ಲಾದರೂ ಈ ಮೂರನೇ ಹಂತದ ಶುದ್ಧೀಕರಣಕ್ಕೆ ಸರ್ಕಾರ ಬೇಕಾದಂಥ ಅನುದಾನ ಮತ್ತು ಅದಕ್ಕೆ ಬೇಕಾದಂಥ ತಂತ್ರಜ್ಞಾನವನ್ನು ಕೊಡಬೇಕು ಅನ್ನುವಂಥದ್ದು ಏನಾದರೂ ಇದ್ದರೆ ನಾಳೆ ಬೆಳಗ್ಗೆನೆ ನಾಳೆ ಬೆಳಗ್ಗೆನೆ ಮೂರೂ ಜಿಲ್ಲೆಗಳ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಎಲ್ಲರನ್ನೂ ಒಮ್ಮತದಿಂದ ಮುಖ್ಯಮಂತ್ರಿಗಳ ಹತ್ರ ಹೋಗಿ, ಯಾಕೆಂದರೆ ಮುಖ್ಯಮಂತ್ರಿಗಳು ಮತ್ತು ಅರ್ಥ ಸಚಿವರು ವಿದ್ಯ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯನವರೇ ಆಗಿರೋದ್ರಿಂದ ಹೋಗಿ ಕೂತ್ಕೊಂಡು ಅವ್ರ ಹತ್ರ ಜಗಳ ಮಾಡಿ, ನಾವು ಈ ಮೂರನೇ ಹಂತದ ಶುದ್ಧೀಕರಣಕ್ಕೆ ನಾವು ನೀವೇನಾದ್ರು ಸರ್ಕಾರ ಒಪ್ಪಿಗೆ ಕೊಡದೇ ಇದ್ರೆ ನಮ್ಮನ್ನ ನಮ್ಮ ಕ್ಷೇತ್ರಗಳಿಗೆ ಜನ ಬಿಡೋದಿಲ್ಲ, ನಮಗೆ ಯಾರು ಮತ ಹಾಕಿದರೆ ಅವರೇ ನಮ್ಮನ್ನ ಬಿಡೋದಿಲ್ಲ, ನಮ್ಮನ್ನು ಘೇರಾವಾಗ್ತಾರೆ ಅನ್ನುವಂಥ ಒತ್ತಡವನ್ನು ಹಾಕಿ ಸಪ್ಲಿಮೆಂಟ್ರಿ ಬಜೆಟಲ್ಲಿ ನಮ್ಮ ಈ ಈ ಯೋಜನೆಗಳೇನಿದಾವೆ, K C valley, H N valley ಯೋಜನೆಗಳು, ಅದರ ಮೂರನೇ ಹಂತದ ಶುದ್ಧೀಕರಣಕ್ಕೆ ಎಸ್ ಟಿ ಪಿಗಳನ್ನು ಉನ್ನತೀಕರಣಿಕರಣ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಎಲ್ಲ ಅನುದಾನವನ್ನು ಬಿಡುಗಡೆ ಮಾಡಿಸಬೇಕು. ಮತ್ತು ಈ ಜಿಲ್ಲೆಗಳಲ್ಲಿರ್ತಕ್ಕಂಥ ಸಾವಿರಾರು ಕೆರೆಗಳೇನಿದಾವೆ ಆ ಕೆರೆಗಳಿಗೆ ಒಂದು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿ. ಯಾಕೆಂದರೆ ನಮಗೆ ಬೇರೆ ಯಾವುದು ಡ್ಯಾಮ್ ಇಲ್ಲ ಸ್ವಾಮಿ, ಯಾವುದೇ ನದಿ ಮೂಲ ಇಲ್ಲ ಸ್ವಾಮಿ, ನಮಗಿರ್ತಕ್ಕಂಥದ್ದು ಮಳೆ ನೀರು, ಮಳೆ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಕೆರೆಗಳು. ಆ ಕೆರೆಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳದೇ ಇದ್ದರೆ ಖಂಡಿತ ಈ ಜಿಲ್ಲೆಗಳಿಗೆ ಭವಿಷ್ಯ ಇಲ್ಲ. ಅದಕ್ಕೊಂದು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿಸ್ಕೋಬೇಕು. ಇನ್ನು ಈ ಈ ಏನು ಈ ಮೋಸದ ಯೋಜನೆ, ಈ ಲೂಟಿ ಯೋಜನೆ ಏನಿದೆ, ಈ ಎತ್ತಿನಹೊಳೆ ಯೋಜನೆ, ಇದನ್ನ ಪುನರ್ ಪರಿಶೀಲನೆ ಮಾಡಿಸುವಂತ, ಯಾಕೆಂದ್ರೆ ಇವತ್ತು ನಮ್ಮ ಈ ಜಿಲ್ಲೆಗಳ ಜನರಿಗೆ ಕುಡಿಯೋ ನೀರು ಕೊಡ್ತೀವಿ ಅನ್ನುವಂಥ ಹೆಸರೇಳಿ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಲಿಕ್ಕೆ ಹೊರಟಿದ್ದೀರಲ್ಲ, ಇದರಿಂದ ನಿಜವಾಗ್ಲೂ ಈ ರಾಜ್ಯದ ತೆರಿಗೆ ಹಣ ನಿಜವಾಗ್ಲೂ ಉಪಯೋಗ ಉಪಯೋಗಕ್ಕೆ ಬರ್ತದ ಅಥವಾ ಈ ಜಿಲ್ಲೆಗಳ ಜನರಿಗೆ ಯಾರಿಗಾದ್ರೂ ಕುಡಿಯೋ ನೀರಿಗೆ ಅನುಕೂಲ ಆಗ್ತದ? ಇದನ್ನು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಒಂದು ವೇಳೆ ನೀವೇನಾದರೂ ನಾಳೆ ಬೆಳಗ್ಗೆ ಹೋಗಿ ಮೂರು ಜಿಲ್ಲೆಯ ಶಾಸಕರು ಒಗ್ಗಟ್ಟಾಗಿ ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ತಂದು ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ನೀವೇನಾದರೂ ವಿಫಲರಾದರೆ ಖಂಡಿತ ಇನ್ನು ಕೆಲವೇ ದಿನಗಳಲ್ಲಿ, ಏಕೆಂದರೆ ಚುನಾವಣೆ ಬರ್ತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ, ಎಲ್ಲರೂ ಅದರ ಗೆಲ್ಲಬೇಕು ಅನ್ನುವಂಥ ಹಪಾಹಪಿಯಲ್ಲಿ ತಾವಿದ್ದೀರಿ. ಆ ಚುನಾವಣೆಗೂ ಮೊದಲೇ ನಮ್ಮ ಮೂರು ಜಿಲ್ಲೆಗಳವರು ಸೇರಿ ಒಂದು ಬೃಹತ್ತಾದ ಪ್ರತಿಭಟನಾ ಸಮಾವೇಶವನ್ನು ಮಾಡಿ ಆ ಪ್ರತಿಭಟನಾ ಸಮಾವೇಶಕ್ಕೆ ಮೂರು ಜಿಲ್ಲೆಗಳ ಸೋತಿರ್ತಕ್ಕಂಥವ್ರು ಇರ್ಬೋದು, ಗೆದ್ದಿರ್ತಕ್ಕಂಥವ್ರು ಇರ್ಬೋದು, ಎಲ್ಲರನ್ನ ಪಕ್ಷಾತೀತವಾಗಿ ನಿಮ್ಮ ನಿಮ್ಮ ನಿಮ್ಮನ್ನೆಲ್ಲ ಕರೆದು ಈ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟು ನೀವು ಮುಂದಿನ ಚುನಾವಣೆಗೆ ಹೋಗ್ಬೇಕಾದ್ರೆ ಫಸ್ಟ್ ನಿಮ್ಮ ಏನು ಪ್ರಣಾಳಿಕೆ ಇದೆ, ಆ ಪ್ರಣಾಳಿಕೆಯಲ್ಲಿ ನಮ್ಮ ನೀರಾವರಿ ಏನು ಬೇಡಿಕೆಗಳಿದ್ದಾವೆ, ಈ ಎಲ್ಲ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಹೇಳಿದ್ರೆ ಮಾತ್ರ ನಿಮ್ಮನ್ನು ಹಳ್ಳಿಗಳಿಗೆ ಬಿಡುವಂತೆ ಮಾಡ್ತೀವಿ ಹೊರತು ಇಲ್ಲಾಂದ್ರೆ ಕೇವ್ ಯಾವುದೇ ಹಳ್ಳಿಗೂ ನಿಮ್ಮನ್ನು ಹೆಜ್ಜೆ ಇಡದಂತೆ ಮಾಡುವಂಥ ಒಂದು ಪ್ರಯತ್ನವನ್ನು ನೀರಾವರಿ ಹೋರಾಟಗಾರರು ಮಾಡ್ತಾರೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡಬೇಡಿ. ನಾವು ಸಂಘರ್ಷಕ್ಕಿಂತಲೂ ಪ್ರೀತಿಯಿಂದ ಇದನ್ನು ಸಾಧಿಸಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ಆದರೆ ಪ್ರೀತಿಯಿಂದ ನಿಮ್ಮನ್ನು ಒಂದು ಸಭೆ ಮಾಡ್ರಿ ಅಂತೇಳಿ ಹೊಸ ಸರ್ಕಾರ ಬಂದ ಮೇಲೆ ವಿಧಾನಸೌಧಕ್ಕೆ ಹೋಗಿ ಎಲ್ಲ ಎಲ್ಲ ಉಸ್ತುವಾರಿ ಮಂತ್ರಿಗಳನ್ನು ಭೇಟಿ ಮಾಡಿ ನೀರಾವರಿ ಹೋರಾಟಗಾರರ ಸಭೆಯನ್ನು ಏರ್ಪಡಿಸಿ ಅಂತ ಕೇಳ್ಕೊಂಡು ಬಂದ್ವಿ. ಆದರೆ ಎರಡು ಮೂರು ತಿಂಗಳು ಒತ್ತಾಯ ಮಾಡಿದ್ವಿ, ಯಾರೂ ಕರೀಲಿಲ್ಲ. ಹೋಗ್ಲಪ್ಪ, ಮೊನ್ನೆ ವಿಧಾನಸಭಾ ಅಧಿವೇಶನಕ್ಕೆ ಮೊದಲು ಡಿಸೆಂಬರ್ನಲ್ಲಿ ಇದೇ ಕೆ ಬಿ ಚೋ ಚೌಲ್ಟ್ರಿ ಕರೆದು ನಿಮಗೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು, ಎಲ್ಲ ವರದಿಗಳನ್ನು, ಅಂಕಿಅಂಶಗಳನ್ನು ನಾವೇ ನಿಮಗೆ ಕೊಡ್ತೀವಿ, ದಯಮಾಡಿ ನಿಮಗೆ ಶಾಸನಸಭೆಯಲ್ಲಿ ಮಾತಾಡಲಿಕ್ಕೆ ಬೇಕಾದಂಥ ಕಂಟೆಂಟನ್ನು ಕೊಡ್ತೀವಿ, ಅದನ್ನು ನೀವು ತಗೊಂಡೋಗಿ ಬನ್ನಿ ಅಂತೇಳಿ ಒಂದು ದುಂಡು ಮೇಜಿನ ಸಭೆಯನ್ನು ಕರೆದ್ವಿ. ಯಾವ ಒಬ್ಬ ಶಾಸಕರೂ ಅಲ್ಲಿಗೆ ಕಾಲಿಡಲಿಲ್ಲ. ಅದಾದ ಮೇಲೆ ಎಲ್ಲ ಶಾಸಕರ ಮನೆ ಮುಂದೆ, ಆಫೀಸ್ಗಳ ಮುಂದೆ ತಮಟೆ ಚಳವಳಿ ಮಾಡಿ ನಾವು ಏನು ಕೊಡಬೇಕಾಗಿತ್ತು ಆ ಎಲ್ಲ ವರದಿಗಳನ್ನು ಆಯಾವರ ಆಫೀಸುಗಳಿಗೆ ತಲುಪಿಸಿದ್ದೀವಿ. ಆದರೆ ವಿಧಾನಸಭಾ ಅಧಿವೇಶನದಲ್ಲಿ ಯಾರೂ ಸಹ ಅದ್ರ ಬಗ್ಗೆ ಚಕಾರ ಎತ್ತುವಂಥವ್ರಿಲ್ಲ. ಯಾವ ಸಭೆಯಲ್ಲೂ ಅದ್ರ ಬಗ್ಗೆ ನಮಗಿಂತ ನೋವಿದೆ ಅಂತ. ಇವತ್ತು ಸರ್ಕಾರ ಯಾರೇ ನಡೆಸಲಿ, ಅವ್ರನ್ನ ಹೋಗಿ ಚುನಾಯಿತ ಜನಪ್ರತಿನಿಧಿಗಳು ಒತ್ತಾಯ ಮಾಡದೇ ಇದ್ರೆ ಯಾವ ಮುಖ್ಯಮಂತ್ರಿನೂ ಏನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವ ರೀತಿ ತಾಯಿ ಮಗು ಅಳದೇ ಇದ್ರೆ ಅವ ಆ ಮಗುಗೆ ಹಾಲು ಕೊಡೋದಿಲ್ವೋ, ಇವತ್ತು ಮುಖ್ಯಮಂತ್ರಿ ಇರಲಿ, ಬೃಹತ್ ನೀರಾವರಿ ಮಂತ್ರಿ ಇರಲಿ, ಸಣ್ಣ ನೀರಾವರಿ ಮಂತ್ರಿ ಇರಲಿ, ಈ ಈ ಭಾಗದ ಚುನಾಯಿತ.